ನಾವೇನ್ ನೋಡ್.
ಪ್ರೀತಿಯ ಪಾರಿವಾಳ.
ಅದು ಯಾವಾಗ ಆರೋಗ್ಯ ಐತಿ? ಬಾಳ ದಿವಸ ಆತ.
ಹೌದನ? ಹಾ, ನಾ ಡೈವರ.
ಹಾ, ನೀ ಹಾಕಿಲ್ಲ ಅವರ ಯಪ್ಪ.
ನೋಡ, ನಿಮ್ ಹುಡುಗರು ಎರಡು ಶಾಣೆ ಅದಾರ, ತೋರಿಸ್ತೀನಿ.
ಹಾ.
ಅದೇ ಖುಷಿ ಒಳಗ ಒಂದ್ 30 ರೂಪಾಯಿ 30ರ ತನ ಮಗ್ಗಿ ಹೇಳ್ಬಾರೋ. ಬಾರೋ ಬಾರೋ ಕಂದ.
ಏ ಬಾಯಿಲೆ, ಏಯ್ ಕಂದ, ನೀ ಬಾಯಿಲೆ. ಏನ ಕಂದ ಅಂದ್ಯಲ್ಲ ಅವಂಗ?
ಹಾ ಕಂದ.
ನಿನ್ನ ಮಗ ನಾವ?
ಇಲ್ಲ, ಬಾರೋ ಬಾರೋ ಕಂದ, ಹೇಳ್ಬಾರೋ.
ಮಗ ಇರ್ಬೇಕ. ಏಯ್ ಅದ ಕಂದ ಅಂದ್ರ ಮಗ ನಾವ?
ಅವ್ ಹಂಗ ಕಾಣತಾನ, ಹೌದಿಲ್ಲ?
ನಿನ್ನ ಮಗ ಹೌದಿಲ್ಲ? ಹ್ಞೂ ಅಣ್ಣ.
ಹಾ ಹ್ಞೂ ಹ್ಞೂ ಹಾ ಹೌದು.
ಅಪ್ಪಿ, ನಿನ್ನ ಮಗ ಹೌದಿಲ್ಲ? ಮಮ್ಮಿ, ಅವ ಹೇಳೋ ಡೈಲಾಗ್ ನಾ ಹೇಳತ್ತೀನಿ.
ಆ ಆ ಹೇಳು.
ಮಮ್ಮಿ, ಜಾತ್ರೆ ಕಳ್ಕೊಂಡು 18 ವರ್ಷ ಆತ, ಅಟ್ಟ ಹಾಲ ಕುಡುದಿಲ್ಲ.
ಹಾ ಹಾ ಹಾ
ಅವ ಏನ್ ಹೇಳತ್ತಾನ, ಬಟ್ಟಲಾಗ ಹಾಲು ಕೊಡೋಣ ಆತನ ಅವ.
ಏನ್ ಬರಗಿಟ್? ಏ ಇಲ್ಲ, ಏನ್ ಬರಗಿಟ್ರಪ್ಪ ನೀವು?
ಏನ?
ಏ ಹುಡುಗರೇ,
ಹಾ,
ಒಂದ ನೀ ಶಾಣೆ ಇದ್ರೆ ಒಂದ್ ಎಷ್ಟನೇ ಕ್ಲಾಸ್ ನೀನ್ ಹೇಳ್ ನೋಡೋಣ. 6ನೇ ಕ್ಲಾಸ್. ಏನನ್ನ ಒಬ್ರನ್ರು
ನಿಮ್ ಹೆಣ್ಮಕ್ಳು ಮನೆಗೆ ಹೋದ್ರಿ?
ನಮ್ಮ ಹೆಣ್ಮಕ್ಳು ಅದಿರಿಲ್ಲವಾ? ಜೋರಾಗಿ ಚಪ್ಪಾಳೆ ತಟ್ರಿ, ನಾ ಬಂದೀನಿ, ಹೊಡ್ರಿ ಚಪ್ಪಾಳೆ.
ಹಾ, ಆಕೆ ಬಂದಾಗ ಹೊಡ್ರಿ ಅವ. ಇನ್ನೊಂದ್ ತಾಸ್ ಬಿಟ್ರೆ ಬಾವು ಕಣಸ್ಕೊಂಡ್ ಹೋಗ್ಕಳತ್ತಾಗ.
ಆ ಈಗ ನಿಮ್ಗೆ ಯಾರಿಗ್ಯಾರಿಗ್ ಗೊತ್ತಾ?
ಅವ್ರ ಕಮಿಟ್ರಿ ಅನಸ್ತಾರ, ನಾವ್ಯಾಕ ಅನ್ಸೋಣ?
ನಿಮ್ಮ ಮಾವ ನಿನ್ಗೇನ್ರ ಬಹುಕ್ ಅನ್ನೋದು ಗೊತ್ತಾ?
ಅಪಿ, ನಿನ್ನ ಬಾವು ಕಣೋದ್ ಗೊತ್ತಾವಕಿಲ್ಲ, ಬಾಯಿಲ್ ಅಲ್ಲಿ ಕುಂತ ನೋಡ್, ಟಪಿ ಹಾಕೊಂಡ್ ಬ.
ಹಾ
ಬರತಿನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ, ಬರತಿನ.
ನಿನಗ ಮೋಸ.
ಕಾಕ ನಿಂಗ, ಕಾಕ ಕಾಕ ನಿನಗ, ಏ ಕಾಕ ನಿಂಗ, ಕಾಕ ನಿಂಗ ಕರಿಯ, ಏ ಕರಿಯ ಅಂದಾಳೋ ಕಾಕ ಈಕೆ. ಕಾಕ ನಿಂಗ, ಏ ನಿನ್ನವನಿ ಎಲ್ಲ ಅಣ್ಣ ಕೇಳೈತಿಲ್ಲ ನಿಮಗ?
ಸುಳ್ಳ ಸುಳ್ಳ
ಅಣ್ಣ ನಿಮ್ಗೆಲ್ರಿಗೂ ಕೇಳೈತಿಲ್ಲದ?
ಬಾಯ್.
ಅವಿ ಅವಿ ಕಲರ್ ಬಗ್ಗೆ ಮಾತಾಡಬೇಡ.
ಹಾ ಏನದು?
ಕಲರ್ is not important, ಒಳಗಿನ ಕದರ್ ಬಹಳ ಇಂಪಾರ್ಟೆಂಟ್ ಆಕೈತಿ ಮತ್ತ. ಅವಿ ಕಾಕ ಕರಿಯ ಅಂದಿಲ್ಲಿ, ಕಾಕನ ಕಲರ್ ನೀ ತಲೆ ಮ್ಯಾಗ ಹೊತ್ತಾಡ್ಯಾಡ್ತಿ, ನಿನ್ನ ಕಲರ್ ಕಾಕ ಎಲ್ಲಿ ಹೊತ್ತಾಡ್ಯಾಡ್ತಾನ ಗೊತ್ತನ?
ಹೌದು. ಎಲ್ಲಿ? ಏ
ಅಂಗಾಲಾಗ ಇಟ್ಕೊಂಡ್ ಅಡ್ಡಾಡ್ತಾನ, ನೆನಪಿರ್ಲಿ ನಿನಗದ.
ಬಾವ, ನಾನು ಪ್ರೀತಿಯಿಂದ ಕರಿಯ I love you ಕರಿ,
ಕಬ್ಬಿನ ಹೊಲದ ಮೇಲಾನೆ. ಹ, ಅವ ಬೆಳ್ಳಿ I love ಅನ್ನೋದಲ್ಲ, ಅವ ಬರ್ಗೆಟ್ಟ ಕೂತಾನವ.
ನೀನು ಬೆಳ್ಳಿ I love you ಬೆಳ್ಳಿ. ಯಾಕ
ಅವಾಗ ಬೆಳ್ಳಿಗೆ ನೋಡಲ್ಲಿ 8 ಮಂದಿ ಹಿಡಿದ್ರು ಬಾಗುವಲ್ಲ ಅದು ಹೋರಿ.
ಮಾವ? ನೀ ಯಾವ್ದು ಬ್ರ್ಯಾಂಡ್ ಇರ್ಬೇಕು ನೀನು ಕುಡ್ದಿರೋದು?
ಅಪ್ಪಿ ಅದು ಪಕ್ಕ ಒರಿಜಿನಲ್ ಚಾಯ್ಸ್.
ಅದಕ್ಕೆ ಮಾವ ಎಷ್ಟು ಶಕ್ತಿಶಾಲಿ ಬಾಹುಬಲಿ ಆಗಕತ್ತಾನ.
ಅಪ್ಪಿ ಕುಡ್ದಿಲ್ಲ ಅವ ಕಾಕ.
ಒಡ್ಕೋ.
ಓಡ್ಕೊ.
ಅಲ್ಲ, ದಿನ ವಾಪಸ್ ನಮ್ಮಲ್ಲೇ ಬರ್ಬೇಕು ನೀವು, ಎಲ್ಲಿ ಹೋಗಂಗಿಲ್ಲ.
ನೀ ಏನ್ 6 ದಿನ ಇರಕ್ ಬಂದೇನಿ ಇಲ್ಲಿ? ನೀನು 3 ದಿನ ಇರಕ್ ಬಂದಿ, ನಾವು 3 ದಿನ ಬಂದೀವಿ. ಹೌದಿಲ್ರಿ ಅಣ್ಣ? ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಹುಡುಗರು ಯಾವಾಗ ಯಾವಾಗ ಹೇಳ್ತಿರ್ತೀನಿ, ಒಂದು ಹುಡುಗಿಯಿಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ. ಒಂದು ವರ್ಷದಾಗ 10 ಹುಡುಗಿಯರ್ ನಿನ್ನಿಂದ ಬೆನ್ನ ಹತ್ತಾರ, ಮತ್ತ ಆ ಮಟ್ಟಕ್ಕೆ ಬೆಳೆದ ನಿಂತ ನಿಂದಿರ್ತೀನಿ. Okay, thank you. Sound.
ನಿಮ್ಮ ಸಾಧನೆಯಿಂದ ನಾವಿರ್ತೀವಿ, ನೆನ್ಪಿರ್ಲಿ.
ಮತ್ತ ನಾವು ಬ್ಯಾರದವ್ನ ಮದ್ವೆ ಆದಾಗ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತಿರ್ಲಿ, ಹೆಂಗದ?
ಅಪ್ಪಿ,
ಹಾ,
ಗಾಡಿ ಮೊದಲು ಯಾರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತ? ಈಗ ಎಕ್ಸಾಂಪಲ್, ನನ್ನ ಕಾರ್ ಕೊಟ್ಟೆ ಮೊನ್ನೆ ಮಾರಾಕ.
ಎಕ್ಸಾಂಪಲ್ ಸೆಕೆಂಡ್. ಹಾ ಹೌದು.
ಕೊಟ್ಟೆ, ಹೌದಿಲ್ಲ?
ಹಾ
ಈಗ ಗಾಡಿ ತೊಂದ ಅಲ್ಲಿ ಹೋಗಿರುತ್ತದ, ಆ ಮಾಲಕ 7 ಲಕ್ಷ ರೂಪಾಯಿ ಕೊಡ್ತು ನನ್ನ ಗಾಡಿ.
ಹಾ
ಮತ್ತ ಅಲ್ಲಿ ಹೊಂಟೈತಿ ಅಂದ್ರ ನೀ ಏನಂತ ಹೇಳ?
ಹೌದು, ಮೈಲಾರಿ ಗಾಡಿ.
ಆತ ಮುಗೀತ್ ಮತ್ತ ಆಟ.
ಇಲ್ವಾ ಅವಿ?
ನೀನು ನನ್ನ ಲವ್ ಮಾಡಿ ನೀ 10 ಮಂದಿ ಲಗ್ನ ಆಗ, ಆದ್ರ 10 ಮಂದಿ ಲಗ್ನ ಆದ್ರು ಅಲ್ಲಿ ನೀ ಹಾದ್ ಹೊಂಟೆ ಅಂದ್ರ ನಮ್ಮ ಹುಡುಗರು ಹೇಳೋದು ಒಂದ ಮೊದ್ಲೇ ದೋಸ್ತ, ನಮ್ಮ ಗೆಳೆಯನ್ ಡೌನ್ ನೋಡ್ಲಿ ಅದ.
ಇಟ್ಟು ಹುಡುಗರು ಬರ್ಗೆಟ್ಟಿರಂದ್ರ ನಿಯತ್ತಾಗಿ ಲವ್ ಕಲೀರಿ ನೀವು, ನಿಯತ್ತಾಗಿ ಲವ್ ಮಾಡೋದ್ ಕಲೀರಿ ನೀವು.
ಹಾ
ಓಯ್ ಏನೇ
ಅವಿ ಶಾಂತಿ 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 ಓಡಗಳಕಿ.
ಅಂಜಂಗಿಲ್ಲ ಇಲ್ಲಿ ಯಾರು, ಇಲ್ಲಿ ಯಾರೇ ಅಂಜತಾರತ್ ಮಾಡ್ರನ?
ಬೇಕಾದಾಗ ಮಾವ,
ಯವ್ವಾ, ಅವಿ
ಬೇಕಾದಾಗ ಮಾವ,
ಬೇಕಾ
ಬೇಕಾದಾಗ ಮಾವ,
ಬೇಕಾ
ಬೇಕಾದಾಗ ಮಾವ,
ಅವಿ.
ಬೇಕಾದಾಗ ಮಾವ, ಬೇಕಾದಾಗ ಮಾವ.
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಇನ್ನೊಬ್ಬಕಿ.
ಅಪ್ಪಿ ಹಂಗಲ್ಲದ, ಬೇಕಾದಾಗ ಬೇಕಾದಾಗ ಈಕೋ ಬೇಕಿ, ಬ್ಯಾಡಾದಾಗ ಮತ್ತೊ ಬೇಕಿ.
ಹಾ
ಸಾಹಿತ್ಯ ಸಾಹಿತ್ಯ ಅಧಿಕರಿಸ್ಬೇಡ್ರಿ.
ಅಲ್ಲ, ತಡಿ ತಡಿ ಅವಿ ತಡಿ, ಒಂದ್ ಮಾತೈತಿ. ಮಶಾಣಕ್ ಹೋದ ಹೆಣ, ಮದುವೆ ಆದ ಹೆಣ್ಣು ಯಾವತ್ತು ಹೊಳ ಬರಂಗಿಲ್ಲ, ನೆನಪಿಟ್ಕೋರಿ.
ಅವಿ ಹಿಂಗ ಅನ್ಬೇಡ ನೀ.
ಹಾ ಹಾ
ಮನಸಾರೆ ಲವ್ ಮಾಡಿದೆ ಗಂಡನ ಮಗಿದ್ರು ಬಿಟ್ಟು ಬರತಾಳಾಕಿ.
ಅಣ್ಣ ಅಣ್ಣ ಅಂದ್ರೆ ಏನ್ ಮಾಡ್ತಿ?
ಆ
ಹೇ ಅಕ್ಕ,
ಅಣ್ಣ.
ಅಣ್ಣ ಅನ್ಲ ಅಂದ್ರೆ ಕಿವಿ ಗಡ್ಡಿ ಶೆಡ್ ಲಗಂಗ್ ಕೊಡ್ತೀನಿ. ಹಾ, ಒಂದ್ ಮಾತು ಹೇಳ್ತೀನಿ ಕೇಳ,
ಇವ್ರು ನೀವು ನಿಯತ್ತಾಗಿ ಲವ್ ಮಾಡ್ತೀರನ?
ಹಾ ಹೇಳ. ತಡಿ. ಹಾ ಹೇಳ, ಏನ?
ನೀ ಪುಚ್.
ಅಲ್ಲ, ನೀವು ನಿಯತ್ತಾಗಿ ಲವ್ ಮಾಡ್ತೀರನ? ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ನೀವು.
ಅವಿ ಎಲ್ಲರೂ ಕೃಷ್ಣಗ ಬಾಳ್ ನಡ್ಕೊಳ್ಳೋದು.
ಅಲ್ಲ, ಅದೇ ನಾವು ಸತಿಯೇ ಸತಿಯೇ ದೈವ,
ಅವಿ ಸತ್ಯ ಅಲ್ಲದ ಪತಿ.
ಪತಿ
ಪತಿಯೇ ದೈವ.
ಏ ನಿಮ್ಮವ್ರ ನಿಧಿಗನ ಹುಟ್ರಿ ಏನಿಬ್ರು?
ಸತಿಯೇ ದೈವ ಅಂತ.
ಪತಿಯೇ ಅಲ್ಲ, ಪತಿಯೇ ದೇವ ಅಂತ ನಡ್ಕೋತೀವಿ ನಾವು.
ಅಣ್ಣ, ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಹೇಳ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ದೋಸ್ತ.
ಇಲ್ಲ, ಬೆಳಕೈತಿ ನೋಡಿ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ನೀಡುವುದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರು ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ದೋಸ್ತ.
ಸತ್ಯ ಐತಿ.
ಅಪ್ಪಿ ಕರೆಕ್ಟ್, ನಿನ್ನ ಕೈಯಾಗ ಕನ್ನಡ ಸಿಕ್ಕ ಹರದ 12 ಆಗತ್ತ ಅದ್ರದ.
मतलब
ನಿಂದ ಬಾ ಅಂದ್ರ ನಂದೇನು ಬರುದು ನಿನ್ನ ಅವನು ಕೋಡಿ.
तो क्यों बोल रहा है फिर बा?
ನಾ ಚಲೋ ಹೇಳತ್ತೀನಿ, ಹೇಳಿ ಎಲ್ರ ಮಾವುಗಳಿಗೂ.
ಎಲ್ಲ ಮಾವಗಳಿಗೂ,
ಮಾವಗಳಿಗೂ ಅಲ್ಲದ ಎಲ್ಲಾ ಮಾವುಗಳಿಗೂ ನಿಮ್ಮ ಪ್ರೀತಿಯ ಪೂನಂ ಮಾಡುವ ನಮಸ್ಕಾರಗಳು.
ಎಲ್ಲ ಮಾವಗಳಿಗೂ ನಿಮ್ಮ ಪ್ರೀತಿಯ ಪೂನಂ ಮಾಡುವ ನಮಸ್ಕಾರಗಳು.
ನಾಳೆ ಮುಂಜಾನೆ ಎಲ್ರು ಕದ ಹಾಕ್ರಿ.
ನಾಳೆ ಮುಂಜಾನೆ ಎಲ್ರು ಕದ ಹಾಕ್ರಿ.
ಏಯ್ ಸುಮ್ಮನೆ ನೀವ್ ಯಾರು ಹೇಳಿದ್ರೆ ನಿಮ್ಮನ್ನ ಮತ್ ಬಾವುಕ ಅನಸ್ತೀನಿ.
ಹಿಂದಿ
ಹೇಳ, ಕದ ಹಾಕ್ರಿ.
ನೀವು
ನನ್ನ ನೀಯರ ಅನಸು, ನಾ ನಿನ್ನರ ಅನಸು, ಒಟ್ಟು ಬಾವುಕ ಅನಸು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ನಮಗ ಅದ ನೀಯರ ಅನಸು, ನಾರು ಒಟ್ಟು ಬಾವುಕ ಅನಸಟ್ಟ. ಕದ ಹಾಕ್ರಿ, ಒಳಗ್ ಹಾಕಿ ತೌಡು ತೆಗೀರಿ.
ಕದ ಹಾಕ್ರಿ, ಹಾಕ್ರಿ.
ಬರೇ ಹೇಳ, ಬರೇ 60ರಿಂದ 60ರಿಂದ
ಬರ್ರಿ. ಆ 60ನಿಂದ ಚಲುವಾಗ ಮುದುಕರಿಗೆ.
ಚಲುವಾಗುವಂತ ಮುದುಕರಿಗೆ ಪ್ರಥಮ ಪ್ರವೇಶ.
ಏ ನೋ, ನೀ ಬಾ, ನೀವು ಫಸ್ಟ್ ಬಾ.
ಅಪ್ಪಿ ಫಸ್ಟ್ 60ರ ಮ್ಯಾಗಿದ್ದರಿಗೆ ಆಫರ್ ಐತಿಲ್ಲಿ.
ಬಾ ಬಾ, ಕ್ಯಾ ಡರ್ ಗಯಾ ಕ್ಯಾ?
ಈಗ ಎದಕ್ಕೆ ಬಂದಾಡಿಕಿ? ಇದು ಡ್ಯಾನ್ಸ್ ಮಾಡ್ತಾಳ ಈಕೆ. ಕುಣಿಯಾಕ ಬಂದೇನು? ಕುಣಿಯಾಕ ಕನ್ನಡ ಬರ್ತಾವಿಲ್ಲ?
ಹೌದಾ? ಹಾ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ನೆಕ್ಸ್ಟ್ ಟೈಮ್ ಪೂರಾ ಬರ್ಲಿಲ್ಲ ಅಂದ್ರೆ ಅಡ್ಡ ಹೇಳ್ತೀನಿ ನಾವು ನಿನ್ನ.
ಏ ನೌನ ಏ ಬರ್ತಾವ್ ನೌನ್.
ತಿನ್ನುವುದಿಲ್ಲ, ದುಡಿಯುವುದಿಲ್ಲ, ಇರುವುದಿಲ್ಲ, ಮಾಡುವುದಿಲ್ಲ, ಕನ್ನಡ ಬರುದಿಲ್ಲ ಅಂತ ಈಗ.
ಏ नहीं आता है, आता है मेरे को, आता है मेरे को.
ಕನ್ನಡ ಬರ್ಬೇಕು, ಕನ್ನಡ ಕಲಿಬೇಕು. ಹಾ, ಕನ್ನಡ ಕಲೀಲಿಲ್ಲ ಅಂದ್ರೆ ನಿನ್ನ
ನೌನ್ ನೌನ.
ಏ ಕೇಲ್ ಕತಮ್ ನಾಟಕ ಬಂದ್.
ಏ ಮೈಲಾರಿ,
ಹಾ ಮೈಲಾರಿ, ಇವ್ನು ಒಂಟಕ್ಷರ ಅಂತಲ್ಲೋ ಇವ್ನು ಅವನಿಗೆ.
ಚಂದ ಮಾತಾಡ್ರಿ.
ಮತ್ ನಾ ಏನ್ ಇಟ್ಟೊತ್ತನ ವಾಕ್ಯ ಮಾತಾಡಿದ್ನೇನು? ಚಂದ ಮಾತಾಡೀನಿ. ಹ್ಮ್, ಯಾ ಕರಿಬ್ಯಾಡ ನೀ ನನ್ನ ಕುಡುಕ ಕುಡುಕ ಕರಿ ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿಯಲ್ಲೇ. ನಿನ್ನ ಮರಿಬೇಕಂತ ಬಾಟ್ಲಿನ ನನ್ನ ದೇವ್ರ, ನಿನ್ನ ಮರಿಬೇಕಂತ ಬಾಟ್ಲಿನ ನನ್ನ ದೇವ್ರ, ಬಾಟ್ಲಿಗಿರೋ ಬೆಲೆ ನಿನಗಿಲ್ಲ ಏ ಹುಡುಗಿ ನಿನ್ನ ಪ್ರೀತಿ ಪಾಶರ. ಅಣ್ಣ ಒಂದೇ ನಿಮಿಷ ಬಾ ಕಾಕ ಬಾ. ಅಲ್ಲ ಪಾಪ ಚಿಗ ನೋಡ್ತಾಳ, ಬೈಕ್ ಓಡಿ ಹೋದ ಹಳೆ. ನಾವು ಪ್ರೀತಿಗೋಸ್ಕರ ಅದು ತಾಜ್ ಮಹಲ್ ಕಟ್ಸೀವಿ,
ಬರೋಬರ್
ಇಲ್ಲೇ ಬಿಜಾಪುರದೊಳಗೆ ಗೋಳಗುಮಟ ಕಟ್ಸೀವಿ. ಇವರು ಪ್ರೀತಿಗೋಸ್ಕರ ಏನು ನೆನಪಿಗೆ ಕಟ್ಸ್ಯಾರ ಹೇಳ್ಬಿಡ್ರಿ. ನಾವು ಒಂದರ ಉದಾಹರಣೆ ಕೊಟ್ಟು ಬಿಡ್ರಿ, ನೀವ ಗೆದ್ರಿ ಅಂತ ನಾವೇನು ಮಾಡ್ಬಿಡ್ತೀವಿ ಇಲ್ಲೇ.
ಹೆಂಗಾಗತ್ರಿ ಇದು? ಒಂದ್ ಸ್ವಲ್ಪ ಕೇಳಾಕ ನಿಮಗೂ ಒಂದು ತೊಂದರೆ ಆಗ್ಬಹುದು.
ಹಾ
ತಂದೆ ತಾಯಿಯ ಹೆಸರು, ಹೌದಾ?
ಹೌದು.
ಗಂಡನ ಮನೆಯ ಉಸಿರು, ಮಕ್ಕಳ ಹೆಸರು, ಇವೆರಡೂ ತರದು ಒಂದು ಹೆಣ್ಣು ಅಷ್ಟೇ, ಗಂಡಲ್ಲ.
ಅಲ್ಲಕ್ಕ ನಾವು ಒಪ್ಕೊಂತೀವಿ ಅದನ್ನ.
ಅಲ್ಲ, ಇದು ಒಪ್ಕೋಬೇಕಾಗಿದೆ.
ಜೀವನದ ಮೂರು ಮಂದಿ ಮರಿಬೇಡ್ರಿ ಅಣ್ಣ.
ನಿಮಗೆ ಯಾರು ಒಂದ್ ಹೇಳ್ತೀನಿ ನಿಮ್ಗ, ನೀವ್ ಅಂತೀರಿ ಲವ್ ಫೇಲ್ಯೂರ್ ಅಂತೀರಿ, ಹೌದಾ? ಕರೆಕ್ಟ್ ಅಂತೀರಿಲ್ಲ? ಹೌದಿಲ್ರಿ? ಲವ್ ಫೇಲ್ಯೂರ್ ಅಂತೀರಿಲ್ಲ? ಲವ್ ನಾಗ ಮೋಸ ಆಗಿರಿ ನೀವು.
ಯಾವ ಹಿಂಗ ಮಾಡಿ ಮಾಡಿ 3 ಎಕರೆ ಹೊಲ ಮಾರ್ಯಾರ ಈಗ.
ಇಲ್ಲ, ನನ್ ಪ್ರೀತಿ ತಮ್ಮದನ.
ಇನ್ 2 ಎಕರೆ ಉಳಿದೈತಿ.
ಇಲ್ಲ, ನನ್ ಪ್ರೀತಿ ತಮ್ಮದನ, ಅದಕ್ಕೆ ಒಂದ್ ಬುದ್ಧಿವಾದ ಹೇಳ್ತೀನಿ.
ನಿನ್ನ ಮಗಳ ಸುದ್ದಿನ ನಾ ಹೇಳಕತ್ತೀನಿ ಈಗ.
ನೀನ್ ಹಿಂಗ ಹೋದ್ರ ನಿನಗ್ ಸರಳ ದಾರಿ.
ಹಾ ನಾವ್ ಹಿಂಗ ಹೊಂಟಿದ್ವಿ.
ನೀನ್ ಹೆಂಗ ನೋಡಿದ್ರ ಗುಡಿ ಐತಿ, ಮತ್ ಗೋಪುರನ ಐತಿ, ಮೂಲ್ಯಾಗ ಮೊಸನಾನು ಐತಿ, ಹೌದಾ?
ಒಂದ್ ಮಾತು ಹೇಳ್ತೀನಿ ಕೇಳಕ, ಪ್ರೀತಿ ಮಾಡ್ಬೇಕಂತ ನಿಂತೀವಿ ಅಂದ್ರ ಹಡದ ತಂದೆ ತಾಯಿನ ಸೈಡಿಗಿಟ್ಟು ಜನ್ಮ ಕೊಟ್ಟ ಪ್ರೀತಿ ಪ್ರೇಮದಿಂದ ಬೆಳೆದಂತ ಅಣ್ಣತಮ್ಮರನ್ನ ತಂಗ್ಯಾರನ್ನ ಸೈಡ್ ಇಟ್ಟು ಜೀವಕ್ಕಿನ ಹೆಚ್ಚಾಗಿ ಪ್ರೀತಿ ಮಾಡ್ತೀವಿ ನಾವು ಗಂಡಸರು.
ಹೇಳ್ರಿ. ಅವ್ರು ಹೂ ಅಂದಾಗೆ ಮಾಡ್ತೀರಿ ನೀವು.
ಅಪ್ಪೆ ನಾವು ಹ್ಞೂ ಅನ್ಲಾರ್ದ ಬಲವಂತವಾಗಿ ಯಾರನ್ನೂ ಒಪ್ಸೋದಿಲ್ಲ ನಾವು.
ಅಲ್ಲ, ಅವ್ರು ಹೂ ಅಂದಾಗೆ ಪ್ರೀತಿ ಶುರು ಆಗುತ್ತೆ, ಹೌದಾ?
ಮತ್ ನಾವು ಅನ್ನ ಹೇಳತ್ತೀವಿ, ಹ್ಞೂ ಅನ್ಬೇಕ್ ಯಾಕ, ಮೋಸ ಮಾಡ್ಬೇಕ್ ಯಾಕ, ನಮ್ಮ ಮನ್ಯಾಗ ಒಪ್ಲಿಲ್ಲ
ಮೋಸ ಹೆಂಗಾಗತ್ತೆ? ಈಗಿನ ಟ್ರೆಂಡಿಂಗ್ ಪ್ರೀತಿ ಹೇಳ್ತೀನಂತ.
ಅಂದ್ರ ಒಬ್ಬವನ್ನ ಲವ್ ಮಾಡುದು ಇನ್ನೊಬ್ಬವನ್ನ ಮದುವೆ ಆಗೋದು ಟ್ರೆಂಡಿಂಗ್ ಅಂತ ನೋಡ್ರಿ.
ತೃಪ್ತಿ ಬಾಯ್ಲೆ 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 ಬಾಯ್ಲೆ.
ಇದೇ ಜೀವನದ ಅರ್ಥ ತಿಳ್ಕೋರಿ ಅನ್ಕೊಳ್ರಿ.
ಈಗಿನ ಟ್ರೆಂಡಿಂಗ್ ಒಂದ್ ಹೇಳ್ತೀನಿ.
ಹಾ
ಈಗ ನಾನ್ ನಿಂತೀನಿ, ನಾ ಹೆಂಗದೀನ್ರಪ್ಪ, ಒಂದ್ ಸ್ವಲ್ಪ ಮೀಡಿಯಂ ಅದೀನಿ. ನಮ್ ತೃಪ್ತಿ ಹೆಂಗದನ, ಹೌದಾ?
ಕಾಟದ ಬಗರ್ ಹೇಗ್ಯದ
ಬಂತಿಲ್ಲ ಬಾಯಾಗ, ಬಾಯಾಗ ಬಂತಿಲ್ಲ. ಎಲ್ಲೋದ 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 ಬಂತಿಲ್ಲ ಬಾಯಾಗ ಬಂತ
ಹೊಳದ ಅಲ್ರಿ. ಗಂಡ್ಮಕ್ಳ ಕೆಲಸ ಏನ, ಇವ್ರು ನಾವು ಚಂದ ಕಾಣ್ಲಿ ಅಂತ ಮೇಕಪ್ ಮಾಡ್ಕೊಂಡ್ ಬಂದ್ ನಿಂದಿರ್ತಾರ, ನಾವು ಹೊಗಳತ್ತೀವಿ, ತಪ್ಪೇನೈತಿ?
ಅಲ್ರಿ. ಒಂದ್ ಮಾತು ಹೇಳ್ತೀನಿ,
ನೀವು ಗಂಡ್ಮಕ್ಳಿದ್ದ ಸೀದಾ ಹೋಗ್ಬೇಕು, ಸೋಗು ಮಾಡೋದು ಯಾಕ ಮತ್ತೆ?
ಸೋಗ್ ಯಾಕೆ ಮಾಡ್ತಾರ? ನಾವ್ ಅದೀವಂತ ನೀವ್ ಅದಿರಿ, ನೀವ್ ಅದೀವಂತ ನಾವ್ ಅದೀವಿ.
ಸಾಧ್ಯನ ಇಲ್ಲ.
ಆದ್ರ ಹೆಣ್ಣಿಗಷ್ಟೇ ದೋಷ ಕೊಡಬಾರ್ದು. ಇದು ಒಂದು ಮಾತು ಹೇಳ್ತೀನಿ.
ನಿನ್ನ ಪರವಾಗಿ ಹಾಕದ್ರ ನಮ್ಮ ಪರವಾಗಿ ಇಡೀ ದೋಸ್ತಿ ದರ್ಬಾರ ಐತಿ.
ಅಲ್ಲ, ನನ್ನ ಪರವಾಗಿ ಹೆಣ್ಮಕ್ಳು ಅದಾರ, ಯಾಕಿಲ್ಲ ನಂಗೆ?
ಹೇಳಕ್ಕಿ.
ಏ ಶಂಕ್ರೆ, ಗುಡಿ ಎಷ್ಟು ದೊಡ್ಡದೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಒಳಗ್ ಮೂರ್ತಿ ಏಟೈತೆ ಅನ್ನೋದು ಇಂಪಾರ್ಟೆಂಟ್.
ಇದು ಮೊದಲ.
ಏನಿಲ್ಲ ಏನಿಲ್ಲ, ಈ ಬಿಲ್ಡಪ್ ಏನ್ ಕಡಿಮೆ ಇಲ್ಲ. ನೀವು ಬರೇ ಇಷ್ಟ ಹೇಳ್ತೀರಿ ಅಷ್ಟ, ತೋರ್ಸುದೇನ್ ಆಗೋದಿಲ್ಲ, ನಾವು ನೋಡೋದೂ ಇಲ್ಲ. ನಮಗ್ ಗೊತ್ತೈತಿ, ನಮಗ್ ಗೊತ್ತೈತಿ.
ನೀವು ನೋಡ್ಬೇಕಂದ್ರ ಇಲ್ಲ.
ನಾವ್ ತೋರ್ಸಕ್ ಚಾಲೂ ಮಾಡಿದ್ರೆ ಇವ್ರ ಕಣ್ ಗಪ್ಪಾಕವ್.
ಇನ್ನೊಬ್ರ ಕಣ್ಣ ಹಾಳು ಮಾಡ್ಬಾರ್ದಂತ ನಾವು ತೋರ್ಸೋದು ಬಿಟ್ಟಿವಿ ಅಟ್ಟ.
ನಮಗೂ ಗೊತ್ತೈತಿ.
ಬಸ್ ಎಷ್ಟು ದೊಡ್ಡದಿದ್ರೇನೋ ಅಣ್ಣ, ಸ್ಟೇರಿಂಗ್ ಇಟ್ಟ ಇರುತ್ತೆ. ಏ ನೀ ತಿಳಿಸಿ ಹೇಳು ಬಾವು ಕಣ್ಣು ಸ್ವಾಮಿ.
ಈಗ ಎಲ್ಲಾರು ಬಹು ಕನ್ಸಕ ಬಂದಾರ ಇವ್ರು.
ಅಪ್ಪಿ ಅದ್ರ ಅರ್ಥ ಗೊತ್ತಿಲ್ಲ ನಿನಗ.
ಅವಿ ಅವಿ ಬಾವುಕಂದ್ರಿ ಏನ್?
ಬಾವುಕಂದ್ರ ಗೊತ್ತಿಲ್ಲ, ಬಾವುಕಂದ್ರ ಗೊತ್ತಿಲ್ಲ.
ಮಮ್ಮಿ ನಿನಗ ಗೊತ್ತಿಲ್ಲ ಅಂದ್ರ ಮತ್ ನನಗೇನ್ ಗೊತ್ತು? ಹಾ,
ನಾ ಕಾಕನ ಕೂಡ ಹೊಳೆ ದಂಡಿಗೆ ಹೋರಿ ಹೇಳ್ತೀನಿ.
ಇಲ್ಲ, ಇಲ್ಲೇ ಇಲ್ಲೇ ಕೇಳ.
ಏಯ್ ಇಷ್ಟು ಮಂದ್ಯಾಗ ಅಸೈತನ ಮಾಡ್ಕೊಂಡ್
ಅವಿ ತಡಿ ಅವಿ, ಹೊಳಿ ದಂಡನ ಮೇಲೆ ಹೋಗಂದಲ್ಲ, ಏನ ರಾತ್ರಿ ಏನ್ ಹಗಲಿ?
ನಿಮಗ್ ಮೂಡ್ ಯಾವ ಬರ್ತಾವ ಹೋಗ್ರಿ.
ಅವಿ ಬ್ಯಾಡ ಹೋಯವ್ವ, ಹಗಲಿ ಹೋಗುನು.
ಏಯ್ ಮೀನ್ ಹಿಡಿಯೋರ್ ಇರ್ತಾರಲ್ಲ, ನಿಮ್ ತೌಡ್ ತಗೋತಾರ ಅವ್ರು.
ಯಾಕಂದ್ರ ಏನ್ ಅರ್ಥ? ಅವಿ ಮುಸ್ಸಂಜೆ ಹೋಗುನು.
ಏಯ್ ಸಂಜೆ ಒಂದ್ ಬೇಡ, ತಂಪತ್ ಗಾಳಿ ಅಂತಂದು ಚರಿಗೆ ತುಂಡು ಹೋದ್ ಮಂದಿ ಬಾಳ ಅಲ್ಲಿ.
ವಾಕಿಂಗ್ ಮಾಡೋರಿ. ಅವಿ ಮಠ ಮಠ ಮಧ್ಯಾಹ್ನ ಹೋಗು.
ಏಯ್ ಬಿಸಿಲಾಗ ಬೆವತ್ ಬಿಡ್ತಾನತ್ ಕಾಕ.
ಮತ್ ಯಾವಾಗಾರ ಹೋಗ್ಬೇಕು ನಾವ್?
ರಾತ್ರಿ ತಂಪತ್ 4 ಗಂಟೆ ಸುಮಾರು ನಸಿನ್ಯಾಗ ಫುಲ್ ವಾರ್ಮಪ್ ಆಕೈತಿ.
ಅಯ್ಯ, ಅವಾಗೂ ಹಿಂಗ್ ಹಿಡ್ಕೊಂಡ್ ಬಂದಿರ್ತಾರ ಅವ್ರು.
ಇಲ್ಲ ಇಲ್ಲ, ಅವಾಗ ಕಾತ್ಲಿತ್ತಂದ್ರ ದೂರ ಹೋಗುದಿಲ್ಲ, ಅಲ್ಲೇ ಊರ್ ಬಡ್ಡೆ ಪಟ್ಟ ಅನಿಸ್ಬೇಡ ಬಿಡ್ತಾರ.
ಇಲ್ಲ ಮಾವ, ಒಂದ್ ಸ್ವಲ್ಪ ಟೈಮಿಂಗ್ ಹೇಳಿ ಬಿಡು ನೀನ್, ನಮ್ಮ ಮಮ್ಮಿ ಕಳಿಸ್ಬಿಡ್ತ ನನಗ.
ಅವಿ ಅವಿ ಏನಾರ ಯಾಕಾಗ್ಲಿ ಟೈಮ್ ನೋಡಿ ಹೋಗುನಂತಿಬ್ರು. ಆದ್ರ ನನಗ ಅರ್ಥ ಗೊತ್ತಾವ ಬಾಂಕ್.
ಮತ್ತೆ ಅದನ್ನ ಹೇಳಕ ಕರ್ಸಕತ್ತಾರ ಅವ್ರಲ್ಲಿ.
ಹಾ 11 ಅಮಾಸ್ ಬರ್ರಿ
ಅನ್ನೋ. ಏಯ್, ಇದೇನ್ ಗುಡಿ ಮಾಡಿ ಅನ್ನಿ
ಅಪ್ಪಿ. ಅದು ಬಾವುಕ್ ಅನ್ನೋದು ಒಂದು ದೊಡ್ಡ ಮಂತ್ರ ಅದ, ನಿಮಗ್ ಗೊತ್ತಿಲ್ಲ.
ಅವಿ ಈ 11 ಅಮಾಸಿ ಹೋದ್ರ ನಾವ್ ಏನ್ ತಗೊಂಡ್ ಹೋಗ್ಬೇಕು?
ಹಾ
ಕೇಳು ಮಮ್ಮಿ. ಇವು ಮತ್ತೆ ಅದೇನಂತಾರಲ್ಲ ಈಗ.
ದೊಡ್ಡ ಪ್ಲ ಸಣ್ಣ ಪ್ಲ.
ಅವಿ ಅವು ಉದ್ದಕ್ಕಿರ್ತಾವ ಗಿಡ್ಡಕ್ಕಿರ್ತಾವ.
ಸ್ಟಾರ್ಟ್ ಮಾಡ್ರಿ ನೀವು ಬರೋಕ್ಕಿಂತ ಮುಂಚೆ ಟ್ರ್ಯಾಕ್
ಏಯ್ ಅದ್ ಚಲೋ ಮಾಡಿದೆ ಅಂದ್ರೆ ನೀನ್ ಲವರ್ ಮೇಲೆ ಆಣಿ
ಬಂದ್ ಮಾಡಿದೆ ಅಂದ್ರ ನಿನ್ ಹೆಂಡತಿ ಮೇಲ ನೀ.
ನಡೀತೈತಾಳ. ಹೆಂಡತಿಗೆ ನನ್ನ ಲವರ್ ಹೆಚ್ಚು ನಮಗ. ವಿಡಿಯೋ ಮಾಡ್ರಿಪ್ಪ.
ಗುಡ್, ಚಾಲು ಮಾಡೋಣವ, ಹೋಗ್ ಕುಂದ್ರನಿ.
ಅಣ್ಣ ಬಂದ್ ಮಾಡ. ಏನ ಅಂದಿಲ್ಲ ಇನ್ನ ಮೇಳ ನಮ್ಮ ಹುಲಿಗಳು ರೊಚ್ಚಿಗೆದ್ರಿ ಏನದ?
ಅಂದ್ರೆ ಹುರುಪ್ ಬರ್ತೈತ್ ನನಗ್ ಸಾಂಗ್ ಹಾಡಾಕ ಅಂತಂದೆ.
ಯಾರಿಗೆ ಅವ್ರಿಗೆ ಅವ್ರ ರೊಚ್ಚಿಗೆದ್ರ ನೀನು ಹುರುಪ್ ಬರುತ್ತ.
ಹೌದ್, ನನ್ ಕೂಗ್ ಹಾಕ್ಬೇಕು ಅವ್ರ ಹಂಗ.
ಅವೇ ಊರಿಗೆ ಹೋಗೋ ದಾರಿ ಸಿಗಂಗಿಲ್ಲ ನೀನು ಹೊಳ್ಳಿ.
ಇಲ್ಲ, ಇವ್ರ ಹುಡುಗರು ಬಹಳ ಒಳ್ಳೆಯವ್ರ ಅದಾರ, ಚಲೋ ಅದಾರ, ಬಂಗಾರದಂತವ್ರು.
ಅಣ್ಣ ನಿಮಗ ಹುಲ್ಲು ಮಾಡ ಆತಾಳ ಈಗ. ಈಗ ಮಾವ ಅಣ್ಣ ಎಲ್ರಿಗೂ ಅಂದ್ರೆ ನಿನಗ ದಾರಿ ಬಿಡ್ತಾರ ಅವ್ರು.
ಒಟ್ಟ ಅನ್ನಂಗಿಲ್ಲ ನಾನು.
ಅಣ್ಣ ಒಟ್ಟ ಅಗಸಿ ದಾಟಸ್ಬೇಡ್ರಿ ಅವ್ರು. ಏ ಕಾಕ ಈಗ ಬಡಿಗೆ ಮುರಿಯಕತ್ತಿರ್ಲಿ. ಅಯ್ಯೋ ನಿಮ್ಮ ಮಾವ ಅನ್ಲಾರ್ದಕ್ ರೊಚ್ಚಿಗೆ ಬಡಿಗೆ ತೋಣಾತ.
ಇಲ್ಲ, ನಾ ಸಾಂಗ್ನಾಗ ಅಷ್ಟ ಮಾವ ಅಂತೀನಿ, ಡೈರೆಕ್ಟ್ ಆಗಿ ಅನ್ನೋದಿಲ್ಲ.
ಹಾ ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ ಜೋರ ಚಪ್ಪಾಳೆ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡ ಅಂತ ಹೇಳ್ತಾ, ಹೆಡೆ ಎತ್ತಿದ ನಾಗರ ಹಾವು ಬೇಕಾರ ನಂಬು, ಈ ನಗುವಂತ ಹುಡುಗ್ಯಾರನ್ನ ನಂಬಡೋ ಗೆಳೆಯ ನಂಬಡ.
ಹಂಗ ಅಳು ಅಂತ ಗಂಡಸರ್ನು ನಂಬೇಡ್ರಿ ಕೇಳ್ತಾರ, ನಂಬೇಡ್ರಿ.
ಯಾರ ಸಂಬಂಧ ಹೇಳ್ತೀವಿ?
ಯಾರ್ ಸಂಬಂಧ ಹೇಳ್ತೀರಿ?
ನೀವು ಮಾಡಿದ ಮೋಸಕ್ಕೆ ಅಳುವಂತ ಜೀವನ ನಮ್ಮದಾಗೈತಿ ಈಗ. ಯಾರ ಮುಂದೆ ಹೇಳಕ್ಕಾಗೋಲ್ಲ, ಬಿಡಕ್ಕೂ ಆಗೋಲ್ಲ.
ನಾವ್ ಅಲ್ಲ, ನಾವೇನ್ ಮೋಸ ಹೋಗಿರಂಗಿಲ್ಲ.
ಯಾರಿಗ ಹೋಗಿರಿ ಯವ್ವ?
ಅಲ್ಲ ಹೇಳ್ ನೋಡೋಣ.
ಎಷ್ಟು ಚಂದ ಬರ್ತಾರೆ ಇವ್ರು. ನಿನಗೆ ನನಕಿನ್ನೂ ಚಲೋ ಹುಡುಗಿ ಸಿಗ್ತಾಳಂತ. ಮತ್ತ ನನ್ನ ಬಾಯಿ ಐತಿ ಸುಮಾರ, ಯಾಕೆ ಸುಮ್ಮನ
ಬಿಡ, ನಾನ್ ನಿನ್ ತಂಗಿ ಅದೇನಿ, ನೀ ಯಾವಕಿನಾರ ನೆನಸ್ಕೊಂಡ್ ನನಗನ್ನಕ್ ಹೋಗ್ಬೇಡ.
ಇಲ್ಲೇ ಕೊಂದ್ಲು.
ಈಗ ಡೈಲಾಗ್.